ನಮಸ್ಕಾರ. ಓಂ ಈ ಒಂದು ಶಬ್ದ ಇದೆಯಲ್ಲ, ಕೇಳಿದ ತಕ್ಷಣ ಮನಸ್ಸಿಗೆ ಒಂಥರ ಶಾಂತಿ ಅನ್ಸುತ್ತೆ ಅಲ್ವಾ?
ಹೌದು, ಖಂಡಿತ.
ಆದ್ರೆ ಇದು ಕೇವಲ ಒಂದು ಧ್ವನಿ ಅಷ್ಟೇನಾ, ಅಥವಾ ಇದರಲ್ಲಿ ಏನಾದ್ರೂ ತುಂಬಾ ಆಳವಾದ ಅರ್ಥ ಇದೆಯಾ?
ಖಂಡಿತ.
ಇಂದು ನಾವು ವಿಜಯೇಂದ್ರ ರಾಮನಾಥ ಭಟ್ಟರು ಬರೆದಿರುವ ಸಂಧ್ಯಾವಂದನೆಯ ಅಂತರಂಗ ಗಾಯತ್ರೀ ಸುಧಾಸೌರಭ ಅನ್ನೋ ಒಂದು ಅದ್ಭುತ ಪುಸ್ತಕದ ಬಗ್ಗೆ ಮಾತಾಡೋಣ. ಅದರಲ್ಲೂ ಸಂಧ್ಯಾವಂದನೆ ಮತ್ತೆ ಗಾಯತ್ರಿ ಮಂತ್ರದಲ್ಲಿ ಬರುವ ಓಂಕಾರದ ಬಗ್ಗೆ ಈ ಪುಸ್ತಕ ಏನ್ ಹೇಳತ್ತೆ ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಒಳ್ಳೆ ವಿಚಾರ.
ಯಾಕಂದ್ರೆ ಕೇವಲ ಮಂತ್ರ ಹೇಳ್ತಾ ಹೋಗೋದಕ್ಕೂ ಅದರ ಅರ್ಥ ತಿಳಿದು ನೀವ್ ಹೇಳ್ದ ಹಾಗೆ ಅನುಸಂಧಾನ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ ಅಂತ ಪುಸ್ತಕ ಹೇಳತ್ತೆ ಅಲ್ವಾ?
ಖಂಡಿತ. ಈ ಪುಸ್ತಕದ ಮುಖ್ಯ ಒತ್ತು ಇರೋದೇ ಅನುಸಂಧಾನದ ಮೇಲೆ. ಅಂದ್ರೆ ನಾವೇನ್ ಮಾಡ್ತೀವಿ, ಪೂಜೆ ಜಪ, ಅದನ್ನ ಸುಮ್ಮನೆ ರೂಢಿಗತವಾಗಿ ಮೆಕ್ಯಾನಿಕಲ್ ಆಗಿ ಮಾಡೋದಲ್ಲ. ಬದಲಿಗೆ ಪೂರ್ತಿ ಶ್ರದ್ಧೆಯಿಂದ ಅದರ ಹಿಂದಿನ ಅರ್ಥ ಏನು ಅಂತ ಯೋಚನೆ ಮಾಡ್ತಾ ಮಾಡಿದಾಗ ಮಾತ್ರ ಅದರ ನಿಜವಾದ ಫಲ ಸಿಗೋದು. ಈಗ ಓಂಕಾರವನ್ನೇ ನೋಡಿ, ಅದಕ್ಕೆ ಪರಮಪದ ಅಂತಾರೆ. ಅಂದ್ರೆ ತಲುಪಬೇಕಾದ ಕೊನೆಯ ಸ್ಥಿತಿ.
ಪರಮಪದ.
ಹೌದು. ಮತ್ತೆ ಏಕಾಕ್ಷರ ಅಂತಾನೂ ಕರೀತಾರೆ. ಒಂದೇ ಅಕ್ಷರ, ಆದರೆ ಪರಬ್ರಹ್ಮನನ್ನೇ ಸೂಚಿಸುವ ಶಬ್ದ ಅದು.
ಅಂದ್ರೆ ಇದು ಕೇವಲ ಶಬ್ದ ಅಲ್ಲ, ಒಂದು ಸತ್ಯದ ಸಂಕೇತನ?
ಹೌದು, ಪರಮಸತ್ಯದ ಸಂಕೇತ. ಇದನ್ನ ನಿಜವಾಗಿಯೂ ಅನುಭವಿಸಬೇಕು ಅಂದ್ರೆ ಅದು ಆಳವಾದ ಮೌನದಲ್ಲಿ, ಧ್ಯಾನದಲ್ಲಿ ಮಾತ್ರ ಸಾಧ್ಯವಾಗುವಂಥದ್ದು.
ಹಾಗಾದ್ರೆ ನಾವು ಸಾಮಾನ್ಯವಾಗಿ ಓಂ ಅಂತ ಉಚ್ಚರಿಸ್ತೀವಲ್ಲ, ಅದಕ್ಕೂ ನೀವು ಹೇಳಿದ ಈ ಆಳವಾದ ಅನುಭವಕ್ಕೂ ಏನಾದ್ರೂ ಲಿಂಕ್ ಇದೆಯಾ?
ಇದೆ ಇದೆ.
ಪುಸ್ತಕದಲ್ಲಿ ಉಸಿರಾಟದ ಜೊತೆ ಏನೋ ಸಂಬಂಧ ಇದೆ ಅಂತ ಹೇಳಿದ್ರಲ್ಲ, ಹಂಸ ಮಂತ್ರ ಅಂತ.
ಹೌದು ಹೌದು, ಬಹಳ ಮುಖ್ಯವಾದ ಸಂಪರ್ಕ ಇದೆ ನೋಡಿ. ಓಂಕಾರ ಅಂದ್ರೆ ಕೇವಲ ಹೊರಗಡೆ ನಾವು ಹೇಳೋದು ಮಾತ್ರ ಅಲ್ಲ. ಹಂಸಮಂತ್ರದ ಮೂಲಕ ನಮ್ಮ ಪ್ರತಿ ಉಸಿರು ಇದೆಯಲ್ಲ, ಒಳಗೋಗೋದು ಹೊರಗೆ ಬರೋದು, ಸೋಹಂ, ಅವನೇ ನಾನು, ಆ ಪರಮ ತತ್ವವೇ ನಮ್ಮೊಳಗೆ ಇದೆ ಅಂತ ಅನುಭವಿಸೋದೇ ಓಂಕಾರದ ಒಂದು ಆಯಾಮ.
ಓ, ಇದನ್ನೇನಾ ಅಜಪಾಜಪ ಅಂತ ಹೇಳೋದು?
ಕರೆಕ್ಟ್. ಅಜಪ ಜಪ ಅಂದ್ರೆ ಅದೇ. ನಾವು ವಿಶೇಷ ಪ್ರಯತ್ನ ಏನೂ ಮಾಡದೆ ಉಸಿರಾಟ ಎಷ್ಟು ಸಹಜವೋ ಅಷ್ಟೇ ಸಹಜವಾಗಿ ಒಳಗಡೆ ನಡೀತಾ ಇರೋ ಜಪ. ಅದು ನಮ್ಮೊಳಗೆ ಸದಾ ಇರೋ ಒಂದು ಧ್ವನಿ.
ಇದು ಆಕ್ಚುಲಿ ಕೇಳೋಕೆ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಮತ್ತೆ ಪುಸ್ತಕದಲ್ಲಿ ಓಂಕಾರದ ಮೂಲಕ ಚಿಂತಿಸಬಹುದಾದ 100 ವಿಷಯಗಳ ಒಂದು ಲಿಸ್ಟ್ ಇದೆಯಂತೆ. 100.
ಹೌದು, 100 ಚಿಂತನೆಗಳು.
ಅಷ್ಟೊಂದು ವಿಷಯಗಳನ್ನ ಯಾಕ್ ಕೊಟ್ಟಿದ್ದಾರೆ? ಏನಿದ್ರ ಉದ್ದೇಶ?
ಅಲ್ಲೇ ಸ್ವಾರಸ್ಯ ಇರೋದು. ಆ 100 ಚಿಂತನೆಗಳ ಉದ್ದೇಶ ಏನ್ ಗೊತ್ತಾ? ನಮ್ಮ ಬದುಕಿನ ಪ್ರತಿಯೊಂದು ಘಟನೆ, ಅದು ಸಣ್ಣ ಕೆಲಸ ಇರ್ಬೋದು, ದೊಡ್ಡ ಸವಾಲು ಇರ್ಬೋದು, ಎಲ್ಲವನ್ನೂ ಭಗವಂತನಿಗೆ ಕನೆಕ್ಟ್ ಮಾಡಿ ನೋಡೋದು.
ನಾಹಂ ಕರ್ತ ಹರಿಹಿ ಕರ್ತ ಅಂತ ಕೇಳಿದಿರಲ್ಲ?
ಹೌದು, ಕೇಳಿದಿನಿ.
ನಾನು ಮಾಡ್ತಾ ಇಲ್ಲ, ಎಲ್ಲವನ್ನೂ ನಡೆಸೋನು ಆ ಹರಿಯೇ ಅನ್ನೋ ಒಂದು ಅರಿವು. ಆ ಅರಿವನ್ನು ನಮ್ಮ ಜೀವನದಲ್ಲಿ ತರೋಕೆ ಇದೊಂದು ದಾರಿ. ನಮ್ಮ ಪ್ರತಿಯೊಂದು ಕೆಲಸ, ಪ್ರತಿಯೊಂದು ಯೋಚನೆ, ಭಾವನೆ ಎಲ್ಲವೂ ಆ ಪರಮಾತ್ಮನ ಪ್ರೇರಣೆಯಿಂದಲೇ ಆಗ್ತಿದೆ ಅಂತ ತಿಳಿಯೋಕೆ ಇದು ಹೆಲ್ಪ್ ಮಾಡುತ್ತೆ.
ಸರಿ, ಒಂದೆರಡು ಉದಾಹರಣೆ ಕೊಡಬಹುದಾ? ನಮ್ಮ ದಿನನಿತ್ಯದ ಜೀವನದಲ್ಲಿ ಇದನ್ನ ಹೇಗೆ ಅಳವಡಿಸಿಕೊಳ್ಳೋದು?
ಖಂಡಿತ. ಈಗ ನೋಡಿ, ನಾವು ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗೋವರೆಗೂ ಏನೆಲ್ಲ ಮಾಡ್ತೀವಿ?
ಸ್ನಾನ, ತಿಂಡಿ, ಕೆಲ್ಸ.
ಹೌದು, ಸ್ನಾನ ಮಾಡೋದು, ಊಟ ಮಾಡೋದು, ನಮ್ಮ ನಮ್ಮ ಕೆಲಸಗಳಲ್ಲಿ ತೊಡಗಿಕೊಳ್ಳೋದು. ಈ ಪ್ರತಿಯೊಂದರಲ್ಲೂ ಆ ಭಗವಂತನೇ ಓಂಕಾರ ಸ್ವರೂಪಿಯಾಗಿ ನಮ್ಮನ್ನ ನಡೆಸ್ತಿದ್ದಾನೆ, ಪ್ರೇರೇಪಿಸ್ತಿದ್ದಾನೆ ಅಂತ ಭಾವಿಸೋದು.
ಓ.
ನಾವು ಉಸಿರಾಡೋದಕ್ಕೂ ಅವನೇ ಶಕ್ತಿ, ನಾವು ತಿನ್ನೋ ಅನ್ನ ಕೂಡ ಅವನದೇ ಕೊಡುಗೆ. ಈ ರೀತಿ ಚಿಂತನೆ ಮಾಡೋದು.
ಸರಿ, ಇದು ಒಳ್ಳೆ ಕೆಲ್ಸಗಳ ವಿಷಯ ಆಯ್ತು. ಆದರೆ ನಾವು ತಪ್ಪುಗಳನ್ನು ಮಾಡ್ತೀವಲ್ಲ, ಕೋಪ ಬರುತ್ತೆ ಕೆಲವೊಮ್ಮೆ, ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಹಿರಿಯರಿಗೆ ಅಗೌರವ ತೋರಿರಬಹುದು. ಅದಕ್ಕೂ ಓಂಕಾರ ಚಿಂತನೆಗೂ ಹೇಗೆ ಸಂಬಂಧ?
ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಪುಸ್ತಕ ಏನ್ ಹೇಳುತ್ತೆ ಅಂದ್ರೆ, ನಾವು ಮಾಡೋ ತಪ್ಪುಗಳ ಹಿಂದೆ ಕೂಡ, ಅಂದ್ರೆ ಕೋಪ, ದ್ವೇಷ, ಅಸೂಯೆ, ಈ ತರದ ಕೆಟ್ಟ ಗುಣಗಳ ಪ್ರೇರಣೆ ಮೂಲಕವೂ ಭಗವಂತನದ್ದೇ ಒಂದು ಕಂಟ್ರೋಲ್ ಇರುತ್ತೆ ಅಂತ.
ಹಾಗಂತನಾ?
ಹೌದು. ಆ ತಪ್ಪು ನಡೆದಾಗ ಅದಕ್ಕಾಗಿ ಪಶ್ಚಾತ್ತಾಪ ಪಡೋಕೆ ಮನಸ್ಸು ಬರುತ್ತಲ್ಲ, ಆ ಪ್ರೇರಣೆ ಕೊಡೋನು ಅವನೇ ಅಂತ ಓಂಕಾರದ ಮೂಲಕ ಚಿಂತಿಸಬೇಕು.
ಒಂದು ನಿಮಿಷ, ಸ್ವಲ್ಪ ಕನ್ಫ್ಯೂಸಿಂಗ್ ಅಲ್ವಾ? ಹಾಗಾದ್ರೆ ನಮ್ಮ ತಪ್ಪುಗಳಿಗೆ ನಾವೇ ಹೊಣೆ ಅಲ್ವಾ? ಎಲ್ಲಾ ದೇವರ ನಿಯಂತ್ರಣ ಅಂದ್ರೆ ನಮ್ಮ ಜವಾಬ್ದಾರಿ ಏನು?
ಇಲ್ಲ ಇಲ್ಲ, ಅಲ್ಲಿ ಒಂದು ಸೂಕ್ಷ್ಮವಾದ ವಿಚಾರ ಇದೆ. ಇದರರ್ಥ ನಮ್ಮ ಜವಾಬ್ದಾರಿಯನ್ನ ತೆಗೆದುಹಾಕೋದಂತ ಖಂಡಿತ ಅಲ್ಲ. ಬದಲಿಗೆ ನಾನು ಮಾಡಿದೆ, ನನ್ನಿಂದ ಆಯಿತು ಅನ್ನೋ ಅಹಂಕಾರ ಇದೆಯಲ್ಲ, ಅದನ್ನ ಕಡಿಮೆ ಮಾಡ್ಕೊಳ್ಳೋದು.
ಓ, ಹಾಗೆ.
ತಪ್ಪುಗಳನ್ನ ಗುರುತಿಸಿ ಅದಕ್ಕೆ ಪಶ್ಚಾತ್ತಾಪ ಪಟ್ಟು ಮತ್ತೆ ಆ ತಪ್ಪು ಆಗದ ಹಾಗೆ ನೋಡ್ಕೊಳ್ಳೋಕೆ ಬೇಕಾದ ಶಕ್ತಿಯನ್ನ ಕೊಡೋನು ಅವನೇ ಅಂತ ಅನುಸಂಧಾನ ಮಾಡೋದ್ರಿಂದ ನಮ್ಮ ಕರ್ತೃತ್ವ ಭಾವನೆ, ಅಂದ್ರೆ ನಾನೇ ಮಾಡಿದ್ದು ಅನ್ನೋ ಭಾವನೆ ಕಡಿಮೆ ಆಗಿ ವಿನಯ ಬರುತ್ತೆ.
ಓ, ಓಕೆ ಓಕೆ, ಈಗ ಅರ್ಥವಾಯ್ತು. ಅಂದ್ರೆ ಇದು ನಮ್ಮ ಅಹಂಕಾರವನ್ನ ಕಡಿಮೆ ಮಾಡೋ ಒಂದು ವಿಧಾನ.
ಹೌದು.
ಇದೇ ರೀತಿ ನಮ್ಮ ಸಂಬಂಧಗಳ ವಿಷಯದಲ್ಲೂ ಹೀಗೆ ಯೋಚಿಸಬಹುದಾ? ಅಪ್ಪ, ಅಮ್ಮ, ಗಂಡ, ಹೆಂಡತಿ, ಮಕ್ಕಳು ಇವರ ಜೊತೆಗಿನ ಬಾಂಧವ್ಯದಲ್ಲಿ.
ಖಂಡಿತವಾಗಿಯೂ. ತಂದೆ ತಾಯಿ, ಪತಿ ಪತ್ನಿ, ಮಕ್ಕಳು ಇವರ ಮಧ್ಯೆ ಇರೋ ಪ್ರೀತಿ, ವಾತ್ಸಲ್ಯ, ಹೊಂದಾಣಿಕೆ ಇವೆಲ್ಲದರ ಮೂಲ ಆ ದೈವಿ ಶಕ್ತಿಯೇ ಅಂತ ಓಂಕಾರದ ಮೂಲಕ ನೆನಪಿಸ್ಕೊಳ್ಳೋದು. ಆ ಭಗವಂತ ಅಂತ ತಿಳಿಯೋದು.
ಜೀವನದಲ್ಲಿ ಕಷ್ಟಗಳು ಬಂದಾಗ, ರೋಗಗಳು ಅಥವಾ ಶತ್ರುಗಳಿಂದ ತೊಂದರೆ, ಇಂಥ ಸಮಯದಲ್ಲಿ ಈ ಚಿಂತನೆ ಹೇಗೆ ಸಹಾಯ ಮಾಡುತ್ತೆ?
ಉದಾಹರಣೆಗೆ ನೋಡಿ, ವೃದ್ಧಾಪ್ಯದಲ್ಲಿ ಕಷ್ಟಗಳು ಬರೋದು ಸಹಜ ಅಲ್ವಾ? ಅದನ್ನು ಒಂದು ತಪಸ್ಸು ಅಂತ ಸ್ವೀಕರಿಸೋ ಮನೋಭಾವ. ಅಥವಾ ಯಾರೋ ಶತ್ರುಗಳು ತೊಂದರೆ ಕೊಡ್ತಿದ್ದಾರೆ ಅಂದ್ರೆ ಅದನ್ನ ನಮ್ಮ ಹಿಂದಿನ ಕರ್ಮದ ಫಲ ಅಂತನೋ ಅಥವಾ ಇದು ಭಗವಂತನ ದೊಡ್ಡ ವ್ಯವಸ್ಥೆಯ ಒಂದು ಭಾಗ ಅಂತನೋ ನೋಡೋದು.
ಅಂದ್ರೆ ಪರ್ಸ್ಪೆಕ್ಟಿವ್ ಬದಲಾಗುತ್ತೆ.
ಹೌದು. ಹೀಗೆ ಓಂಕಾರದ ಅನುಸಂಧಾನವು ಕಷ್ಟಗಳನ್ನು ಎದುರಿಸೋ ನಮ್ಮ ದೃಷ್ಟಿಕೋನವನ್ನೇ ಬದಲಾಯಿಸ್ಬಿಡುತ್ತೆ. ಮನಸ್ಸಿಗೊಂದು ಸ್ಥೈರ್ಯ ಕೊಡುತ್ತೆ.
ಕೊನೆಯದಾಗಿ, ಜೀವನದ ಅಂತ್ಯ ಅಂದ್ರೆ ಮರಣದ ಸಮಯದಲ್ಲಿ ಆವಾಗ್ಲೂ ಈ ಓಂಕಾರ ಚಿಂತನೆ ಇದೆಯಾ?
ಇದೆ, ಖಂಡಿತ ಇದೆ. ಮರಣದ ಸಮಯದಲ್ಲಿ ಭಗವಂತನ ಅಚ್ಯುತ ಅಂದರೆ ನಾಶ ಇಲ್ಲದವನು, ಸರ್ವಜ್ಞ, ಎಲ್ಲವನ್ನೂ ತಿಳಿದವನು, ಈ ತರದ ಗುಣಗಳನ್ನ ಮತ್ತೆ ಅವನ ದಶಾವತಾರ ರೂಪಗಳನ್ನ, ಮತ್ಸ್ಯ, ಕೂರ್ಮ ಇತ್ಯಾದಿ ಅವನ್ನೆಲ್ಲ ಓಂಕಾರದ ಮೂಲಕ ಸ್ಮರಿಸುವುದರಿಂದ ಸದ್ಗತಿ ಸಿಗುತ್ತೆ ಅಂತ ಪುಸ್ತಕ ಹೇಳುತ್ತೆ.
ಓ.
ಅಂದ್ರೆ ನೋಡಿ, ಓಂಕಾರ ನಮ್ಮ ಜೀವನದ ಶುರುವಿನಿಂದ ಕೊನೆಯವರೆಗೂ ಜೊತೆಯಲ್ಲಿದ್ದು ದಾರಿ ತೋರಿಸುವ ಒಂದು ಶಕ್ತಿ ಇದ್ದ ಹಾಗೆ.
ವಾವ್! ಹಾಗಾದ್ರೆ ಒಟ್ಟಾರೆಯಾಗಿ ಈ ಪುಸ್ತಕದ ಪ್ರಕಾರ ಓಂಕಾರ ಅಂದ್ರೆ ಏನು ಅಂತ ಒಂದ್ಸಾರಿ ಹೇಳ್ಬಿಡಿ.
ಸರಳವಾಗಿ ಹೇಳೋದಾದ್ರೆ ಓಂಕಾರ ಅನ್ನೋದು ಕೇವಲ ಒಂದು ಅಕ್ಷರ ಅಲ್ಲ, ಅಥವಾ ಬರೀ ನಾವು ಹೇಳೋ ಮಂತ್ರನೂ ಅಲ್ಲ.
ಸರಿ.
ಅದು ನಮ್ಮ ಇಡೀ ಜೀವನ, ನಮ್ಮ ಸುಖ ದುಃಖ, ದಿನನಿತ್ಯದ ಕೆಲಸಗಳು, ನಮ್ಮ ಸಂಬಂಧಗಳು, ನಾವು ಮಾಡೋ ತಪ್ಪುಗಳು, ಎದುರಿಸೋ ಸವಾಲುಗಳು ಎಲ್ಲವನ್ನು ಆ ಪರಮಾತ್ಮನ ಜೊತೆ ಜೋಡಿಸೋ ಒಂದು ಶಕ್ತಿಯುತವಾದ ಚಿಂತನಾ ಕ್ರಮ. ಇಲ್ಲಿ ಮುಖ್ಯವಾದದ್ದು ಏನು ಅಂದ್ರೆ ಅದನ್ನ ಯಾಂತ್ರಿಕವಾದಿ ಮಾಡೋದಲ್ಲ, ಅನುಸಂಧಾನ. ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಅನುಸಂಧಾನ.
ಹೌದು.
ಅಂದ್ರೆ ಅರ್ಥ ತಿಳಿದು ಶ್ರದ್ಧೆಯಿಂದ ಯೋಚನೆ ಮಾಡ್ತಾ ಆಚರಿಸೋದು.
ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಹಾಗಾದ್ರೆ ಕೇಳುಗರು ಯೋಚನೆ ಮಾಡಕ್ಕೆ ಇಲ್ಲೊಂದು ವಿಷಯ ಇದೆ ಅಲ್ವಾ?
ಖಂಡಿತ.
ನಮ್ಮ ಪ್ರತಿದಿನದ ಸಣ್ಣ ಪುಟ್ಟ ಕೆಲ್ಸ ಇರಬಹುದು, ನಾವೆದುರಿಸೋ ಸವಾಲುಗಳಿರಬಹುದು, ಅಯ್ಯೋ ನಾವೇ ಮಾಡಿದ ತಪ್ಪುಗಳೇ ಇರಬಹುದು. ಅವೆಲ್ಲವನ್ನೂ ಓಂಕಾರದ ಈ ಅನುಸಂಧಾನದ ದೃಷ್ಟಿಯಿಂದ ನೋಡೋಕ್ ಶುರು ಮಾಡಿದ್ರೆ ನಮ್ಮ ಜೀವನದ ಬಗೆಗಿನ ನೋಟವೇ ಪೂರ್ತಿ ಬದಲಾಗ್ಬೋದು ಅಲ್ವಾ?
ಹೌದು.
ನಾಹಂ ಕರ್ತ ಹರಿಃ ಕರ್ತ ಅನ್ನೋ ಅರಿವು ಬಂದ್ರೆ ಜೀವನ ಎಷ್ಟು ಹಗುರ ಅನ್ಸ್ಬಹುದು.
ಖಂಡಿತವಾಗಿ.